नाज़रीन, आप देख रहे हैं हमारा इंडियन न्यूज़ के ज़रिए ये एक मौता जो यारब नाम का आज इंतकाल हो चुके हैं। इन्ना लिल्लाहि व इन्ना राजिऊन। ये एक मौता ऐसी है कि जो कील कोटा अंतरगंगी में वहाँ पर एक अनाथ आश्रम है, जो विद्या विद्यालय कर वहाँ पर एक अनाथ आश्रम है। उस आश्रम में इसका कोई ना माँ बाप है, कोई नहीं है। वो वहाँ पर ला के छोड़ के चल गए थे। तकरीबन दस पंद्रह साल से वही वहाँ के जो ज़िम्मेदार हैं वहाँ पर, उन लोगों की ज़िम्मेदारी में वहाँ पर देखभाली चलने को थी। आज उनका इंतकाल होने के बाद, मालूम होने के बाद ये एक मुस्लिम होने की इसमें फ़ौरन आकर यहाँ पर अमीन मस्जिद में आकर इत्तला दिए। वहाँ के ज़िम्मेदार हज़रात जो इरफान ख़ुतूब ऐसे बहुत से वहाँ पर शख्सियत हैं जो नौजवान लोगों ने मिलकर वो ज़िम्मा उठाकर ईदगाह शाही ख़ब्रस्तान को लाकर जो वज़ीर हो और वहाँ के सलीम, वहाँ के जो भी शाही ख़ब्रस्तान में वहाँ के ज़िम्मेदार जो मिलकर वहाँ पर जो हज़रात जो जो उसूल देकर वो मौता को पानी नहलाकर वहाँ पर दफन करते हुए इसके तस्वीरात आप ख़ुद देख सकते हैं जो ईदगाह शाही ख़ब्रस्तान कोलार में। और वहाँ के जो ट्रस्ट के जो विद्या विद्यालय जो आश्रम के ज़िम्मेदार भी जो लेडीज़ वहाँ पर आको है, उन्होंने भी आकर लास्ट का रहकर वो ज़िम्मेदारी निभा कर उन्होंने ख़ब्रस्तान में आप देख सकते हैं इसके तस्वीरात।
ಯಾರಬ್ಬ ಅಂತ ಹೇಳಿ ಆ, ಮಾಲೂರಿನ ವ್ಯಕ್ತಿ. ಇವರನ್ನ ಪರಿಚಯಸ್ಥರು ನಮ್ಮ ಅಂತರಗಂಗಾ ಅನಾಥಾಶ್ರಮಕ್ಕೆ ಕರ್ಕೊಂಬಂದು ಈಗಾಗಲೇ ಸುಮಾರು ಹತ್ತನ್ನೆರಡು ವರ್ಷಗಳಾಗಿತ್ತು. ಭಾಳ ಒಳ್ಳೆಯ ವ್ಯಕ್ತಿ. ಹುಟ್ಟುತ್ತಾ ಕಣ್ಣು ಮತ್ತು ಕೈಕಾಲುಗಳು ಸ್ವಾಧೀನ ಇಲ್ಲದೆ ಇರುವಂಥ ವ್ಯಕ್ತಿ. ನಮ್ಮ ಅಂತರಗಂಗಾ ಅನಾಥಾಶ್ರಮದಲ್ಲಿ ಸುಮಾರು ಹತ್ತನ್ನೆರಡು ವರ್ಷದಿಂದ ಒಳ್ಳೆ ಮಕ್ಕಳೊಟ್ಟಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಂಥ ವ್ಯಕ್ತಿ.
ಆ, ಈಗ ಎರಡು ಮೂರು ದಿವಸದಿಂದ ಅನಾರೋಗ್ಯ ಇತ್ತು, ಆ, ಸಾವನ್ನಪ್ಪಿದ್ದಾರೆ. ಆ, ನಾವು ನಮ್ಮಲ್ಲಿ ಹೆಚ್ಚು ಆ, ಈ ರೀತಿಯಂತಹ ಆ, ಇದಿಲ್ಲ. ಆ, ನಮ್ಮ ಮುಸ್ಲಿಂ ಸಹೋದರರು ಎಲ್ಲರೂ ಸೇರಿ ಆ, ಈ ಸಾವು ಒಂದು ಗೌರವಪೂರ್ಣವಾಗಿರುವಂತಹ ಒಂದು ಅಂತಿಮ ಯಾತ್ರೆ ಆಗಬೇಕು ಅನ್ನೋ ಕಾರಣಕ್ಕೆ ಆ, ನಮ್ಮ ಸಂಸ್ಥೆ, ಆ, ನಮ್ಮ ಕೋಲಾರದ ಆ, ಇರ್ಫಾನ್ ಅಣ್ಣ ಮತ್ತೆ ಎಲ್ಲ ಸಹೋದರರು, ನಮ್ಮ ಆ, ಅಕ್ಕಪಕ್ಕದ ಎಲ್ಲ ಸಹೋದರರು, ನಮ್ಮ ಕುತುಬು, ಆ, ಸೂಫೀರು, ನವಾಜು ಎಲ್ಲರೂ ಸೇರಿ ಆ, ಈ ಒಂದು ಯಾರಬಣ್ಣದು ಅಂತಿಮ ಯಾತ್ರೆಯನ್ನ ಬಹಳ ಗೌರವಪೂರ್ಣವಾಗಿ, ಅರ್ಥಪೂರ್ಣವಾಗಿ ಮಾಡ್ಕೊಡ್ತಾ ಇದ್ದಾರೆ. ಆ, ನಾವು ಆಭಾರಿಯಾಗಿ ಇರ್ತೀವಿ ಅವ್ರಿಗೆ. ಆ, ಸಾವು ಇವತ್ತಿಲ್ಲ ನಾಳೆ ಎಲ್ಲರೂ ಸಾಯುವಂಥದ್ದೇ, ಆದರೆ ಅದು ಬಹಳ ಗೌರವವಾಗಿ ಇರಬೇಕು ಆ ಅಂತಿಮವಾದಂತಹ ಇದು. ಆ, ಇದು ಆ, ನಮ್ಮ ಮುಸ್ಲಿಂ ಸಹೋದರರು ನಮ್ಮ ಸಂಸ್ಥೆಗೆ ಮಾಡಿಕೊಡ್ತಾ ಇದ್ದಾರೆ. ಏನು ಅನಾಥ ಮಕ್ಕಳೊಟ್ಟಿಗೆ, ಇಂತಹ ಮಕ್ಕಳೊಟ್ಟಿಗೆ ನಮ್ಮ ಸಂಸ್ಥೆ ಆ, ಬಹಳ ಪ್ರೀತಿಪೂರ್ವಕವಾಗಿ ಕೆಲಸ ಮಾಡ್ಕೊಳ್ತಾ ಬಂದಿದೆ. ಆ, ಆ, ಇದೇ ರೀತಿ ನಮ್ಮ ಕೆಲಸಕ್ಕೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಬಯಸ್ತೀವಿ.
ಅವ್ರ ಕಡೆಯಿಂದ ಯಾರಾನ ರಿಲೇಷನ್ ಬೇಕಾದ್ರೆ ಯಾರು?
ಆ, ಇಲ್ಲ, ಅವರಿಗೆ ಯಾರು ಹತ್ರದ ರಿಲೇಟಿವ್ಸ್ ಇಲ್ಲ.
ಹ್ಞೂ.
ಆ, ಅವರ ಸ್ನೇಹಿತರು ನಮ್ಮೊಟ್ಟಿಗೆ ನಮ್ಮಲ್ಲಿ ಕರ್ಕೊಂಡ್ಬಂದು ಬಿಟ್ಟಿದ್ದಿದ್ದು.
ಹ್ಞೂ.
ಅವರು ಬಹಳ ದೂರ ಇದ್ದೀವಿ, ಬರಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆ, ಗೋಪಾಲಪ್ಪ ಅಂತ ಹೇಳ್ಬಿಟ್ಟು ಅವ್ರ ಸ್ನೇಹಿತರು, ಅವರು ಬರಲಿಲ್ಲ. ಹಾಗಾಗಿ ನಮ್ಮ ಸಹೋದರರು, ನಮ್ಮ ಅಕ್ಕಪಕ್ಕದ ಸಹೋದರರು, ನಮ್ಮ ಸಂಸ್ಥೆಗೆ ಬಹಳ ಆತ್ಮೀಯರು ಎಲ್ಲರೂ ಈ ಒಂದು ಇದನ್ನ ಬಹಳ ಗೌರವವಾಗಿ ನಡ್ಸ್ ನಡ್ಸ್ಕೊಡ್ತಾ ಇದ್ದಾರೆ. ಆ, ನಮ್ಮ ಸಂಸ್ಥೆ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ ನಾವು ಈ ಸಂದರ್ಭದಲ್ಲಿ.
ಫಸ್ಟು ನಮ್ಮ ಆಶ್ರಮದವ್ರಿಗೆ ಧನ್ಯವಾದವನ್ನು ಸಲ್ಲಿಸ್ತೀವಿ ನಾವು. ಯಾಕಂದರೆ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಒಂದು ಸಾವಿಗೆ ನಮ್ಮ ಜೊತೆ ಅವರು ಪಾಪ ಹದಿನೆಂಟು ವರ್ಷದಿಂದ ಅವ್ರನ್ನ ಸಾಕಿ ತಂದು ನಮ್ಮ ಜೊತೆಯಲ್ಲಿ ಕೊಟ್ಟಿದ್ದಾರೆ, ಸಹಕಾರ ಮಾಡಿದ್ದಾರೆ. ಅವ್ರನ್ನ ಧನ್ಯವಾದವನ್ನು ಸಲ್ಲಿಸ್ತೀವಿ. ಆಯಿತಾ? ಈ ಥರ ಯಾವುದೇ ಘಟನೆ ಇದ್ರೇನು ನಮಗೆ ಮಾಹಿತಿ ಕೊಡ್ತಾರೆ, ಅವ್ರಿಗೆ ಧನ್ಯವಾದ ಈ ಆಶ್ರಮದವ್ರಿಗೆ. ನಮ್ಮ ಎಲ್ಲ ಹಿರಿಯರ ನಾಯಕರು, ಎಲ್ಲ ಅಣ್ಣ ತಮ್ಮಂದರು ಎಲ್ಲ ಸೇರಿ ಈ ಸಾವನ್ನ ಇದು ಮಾಡಿದ್ವಿ.
बरकात हूँ। सबसे पहले मैं ये जो आश्रम किलकोटे में जो है इनका शुक्रिया अदा करता हूँ, क्योंकि उन्होंने रखो एक दस से पंद्रह साल सर्विस करी। ऐसे आदमियों को अल्लाह को ये करता हूँ, उनका शुक्रिया अदा करना मैं सबसे पहले। आज इंतकाल होने के बाद से हमारे इरफान अंदर खुतूब को उन्होंने इत्तला दिए कि ऐसा एक इंतकाल होगा कर को, एक मुसलमान इंतकाल होगा मालूम होते ही हमारे एक दीनदार भाई पूरे मिलकर आज यहाँ बुलाला का को ईदगाह में उनका क्या करना, पानी धला को ये कर को हमें जो हमारे इस्लाम में जो हमें ये करती है वो हिसाब से पूरा हमें कर को ये करी। और हमारे पूरे तमाम की तरफ से जो भी हमारा इरफान आज एक बड़ा कदम उठा को आज काम कर रहे हो, कुतुब बंदे इनके साथी बंदे मैडम का हमें बहुत शुक्रिया अदा करती कि हमारे हवाले में करे। सबसे पहले हाँ, ಪದ್ಮಾ ಮೇಡಮ್ ಅವ್ರಿಗೆ ತುಂಬ ಧನ್ಯವಾದ. ಯಾಕೆಂದರೆ ನೀವು ನಮಗೆ ಇದು ಮಾಡಿದಲ್ಲ, ಹೇಳ್ಬಿಟ್ಟು ನೀವು ನಮಗೆ ಹೇಳಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಸಂಸ್ಥೆ ಇದೆ ನಮ್ಮದು, ಆ ಥರ ಏನೋ ಘಟನೆ ಆಗಲಿಕ್ಕೆ ಯಾತ ಬಂದೆ हमना मालूम करा तो ऐसा तो पहले भी हमें लावारिस लाश अल्लाह के लीला का मट्टी करी, मैं अंदे, असलम अंदे, वजीर अंदे, पूरे मिलको हमें ऐसा अल्लाह की ये करी। आज हमारे इरफान के जिम्मेदारी दी है, इस वजह से हमें इरफान का भी हमें शुक्रिया अदा करते हैं। हाँ।